ನಮಸ್ತೆ ಎಲ್ರಿಗೂ. ನಾನು ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಸೆಕೆ ಅಲ್ವಾ, ಈ ಸೆಕೆಗಾಲಕ್ಕೆ ಈಗ ಎಸಿ ಕೂಲರ್ ಇಲ್ಲದೇ ಇದ್ದರೆ ಹೇಗೆ ನಾವು ಸ್ವಲ್ಪ ಕೂಲಾಗಿ ಇಟ್ಕೊಳ್ಬೋದು ಅಂತೇಳಿ. ಹಾಗೆಯೇ ಈಗ ಕರ್ಟನೆಲ್ಲ ಯಾವ ಥರ ನಾವು ವಾಶ್ ಮಾಡ್ಕೊಳ್ಬೋದು ಅಂದರೆ ವಾಷಿಂಗ್ ಮಿಷಿನೆಲ್ಲ ಹಾಕಿ, ಅಂದರೆ ಅದರಲ್ಲಿ ರಿಂಗ್ಸಲ್ಲಿ ಇರ್ತದಲ್ಲ, ಹಾಗೆ ಅದು ಈಸಿಯಾಗಿ ನಾವು ರಿಂಗ್ಸ್ ಅಂದಾಗ ವಾಷಿಂಗ್ ಮಿಷಿನಿಗೆ ಯಾವುದೇ ಥರದ್ದು ಹಾನಿ ಆಗದೇ ಹೇಗೆ ಮಾಡ್ಕೊಳ್ಬೋದು ಅಂತೇಳಿ. ಹಾಗೆಯೇ ನೋಡು, ಒಂದು ಸಣ್ಣ ಡಬ್ಬಿ ಅಂದರೆ ಐಸ್ ಕ್ರೀಮ್ ಡಬ್ಬಿಯಿಂದ ಆ ಮುಚ್ಚಳದಿಂದ ಸಹ ನಾವೇನು ಮಾಡ್ಕೊಳ್ಬೋದು ಅಂತೇಳಿ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇಲ್ಲಿ ಕರ್ಟನ್ ತೊಗೊಂಡಿದ್ದೇನೆ ನಾನು. ಕರ್ಟನ್ ಕೆಲವೊಂದು ರಿಂಗೆಲ್ಲ ಕಿತ್ತು ಹೋಗಿದೆ ನಾನು, ಅಂದರೆ ವಾಷಿಂಗ್ ಮಿಷಿನಲ್ಲಿ ಹಾಗೆಯೇ ಹಾಕಿ ಮತ್ತು ಈ ಟಿಪ್ಸ್ ಎಲ್ಲ ಗೊತ್ತಾಯ್ತಲ್ಲ, ಹಾಗೆಯೇ ನಾನು ಮಾಡ್ಕೊಳ್ಳೋದು ಈಗ ವಾಶ್ ಮಾಡ್ಕೊಳ್ಳುವಾಗೆಲ್ಲ. ತುಂಬ ಕ್ಲೀನಾಗಿ ಸಹ ಬರ್ತದೆ. ನೀವು ಖಂಡಿತ ಟ್ರೈ ಮಾಡಿ ನೋಡ್ಬೋದು ಈ ಥರ. ಅಂದರೆ ಕರ್ಟನ್ ಎಲ್ಲ ವಾಷಿಂಗ್ ಮಿಷಿನಲ್ಲೆಲ್ಲ ನೀವು ವಾಶ್ ಮಾಡೋದಿದ್ದರೆ, ಒಬ್ಬರು ಕೈಯಲ್ಲೇ ವಾಶ್ ಮಾಡ್ತಾರೆ. ಒಂದು ವೇಳೆ ನಿಮ್ಗೆ ಆಗೋದಿಲ್ಲ ಅಂತೇಳಿದರೆ ವಾಷಿಂಗ್ ಮಿಷಿನಲ್ಲಿ, ಈಗ ನಾನು ಸಹ ವಾಷಿಂಗ್ ಮಿಷಿನಲ್ಲೇ ವಾಶ್ ಮಾಡ್ಕೊಳ್ಳೋದು ಇದೆಲ್ಲ. ನೋಡಿ, ಈ ಥರ ಎಲ್ಲ ರಿಂಗ್ಸನ್ನು ಒಟ್ಟು ಮಾಡ್ಕೊಳ್ಳಿ. ಒಟ್ಟು ಮಾಡಿ ಮನೆಯಲ್ಲಿ ಹೇಗೂ ಸಾಕ್ಸ್ ಇದ್ದೇ ಇರ್ತದಲ್ವ, ಸಾಕ್ಸ್ ಮಾತ್ರ ಕ್ಲೀನಾಗಿ ಇದ್ದದ್ದನ್ನು ನೀವು ಯೂಸ್ ಮಾಡಿ, ಕೊಳೆ ಆಗಿದ್ದನ್ನು ಹಾಕಬೇಡಿ. ವಾಶ್ ಮಾಡಿ ಇಟ್ಟಿರ್ತೇವಲ್ವ, ಅದೇ ಸಾಕ್ಸನ್ನು ನೀವು ಇದಕ್ಕೆ ಯೂಸ್ ಮಾಡಿ ನೋಡಿ. ಈ ಥರ ಸಾಕ್ಸ್ ಒಳಗಡೆ ನಾವು ಆ ರಿಂಗ್ಸನ್ನೆಲ್ಲ ಒಟ್ಟು ಮಾಡಿರ್ತೇವಲ್ವ, ಅದನ್ನು ಈ ಥರ ಫೋಲ್ಡ್ ಮಾಡಿ ಅದರ ಒಳಗಡೆ ಹಾಕ್ಕೊಳ್ಬೇಕು. ಯಾವುದು ಸಹ ಒಂದು ಸ್ಕ್ರ್ಯಾಚ್ ಸಹ ಬೀಳುವುದಿಲ್ಲ. ನೀವು ಈ ಥರ ವಾಷಿಂಗ್ ಮಿಷಿನಲ್ಲಿ ಈ ಥರ ಮಾಡಿ ಹಾಕಿದರೆ ಸ್ವಲ್ಪ ಸಹ ಸ್ಕ್ರ್ಯಾಚ್ ಬೀಳುವುದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಥರ ಒಂದು ಗಂಟು ಕಟ್ಟಿ ಅದಕ್ಕೆ ಟೈಟಾಗಿ, ಇಲ್ಲ ಅಂತ ಹೇಳಿದ್ರೆ ನೀವು ದಾರ ಸಹ ಕಟ್ಬೋದು, ಇಲ್ಲಿ ಸಾಕ್ಸಲ್ಲಿ ಕಟ್ಕೊಳ್ಬೋದು. ಈ ಥರ ನೋಡಿ, ಟೈಟಾಗಿ ಸಾಕ್ಸಲ್ಲಿ ನೀವು ಈ ಥರ ಕಟ್ಬೋದು. ನೋಡಿದ್ರಲ್ಲ, ಇಲ್ಲಿ ನಾನು ಎರಡು ಕರ್ಟನ್ ತೊಗೊಂಡಿದ್ದೇನೆ. ಎರಡು ಕರ್ಟನಿಗೂ ಸಹ ನಾನು ಅದೇ ಥರ ಗಂಟು ಹಾಕಿ ಇಟ್ಕೊಳ್ತೇನೆ, ರಿಂಗ್ಸ್ ಎಲ್ಲ ಒಟ್ಟು ಮಾಡಿ. ನೋಡಿ, ಈ ಥರ ಮಾಡಿದರೆ ನಿಮಗೇ ಗೊತ್ತಾಗ್ತದೆ. ಮತ್ತು ಈಗ ಇನ್ನೊಂದು ಸಾಕ್ಸ್ ಇದ್ದದ್ದು ನಾನು ಇನ್ನೊಂದು ಕರ್ಟನಿಗೆ ಹಾಕಿ ಅದೇ ಥರ ಗಂಟು ಕಟ್ಕೊಳ್ತಾ ಇದ್ದೇನೆ. ಕೊಳೆ ಕ್ಲೀನಾಗಿ ಕೊಳೆ ವಾಶ್ ಆಗ್ತದೆ. ನೀವು ಅಂದ್ಕೊಳ್ಬೋದು ಈ ಥರ ಸಾಕ್ಸ್ ಎಲ್ಲ ಹಾಕಿದರೆ ಕೊಳೆ ಎಲ್ಲ ಹೇಗೆ ಕ್ಲೀನ್ ಆಗ್ತದೆ ಅಂತೇಳಿ. ಖಂಡಿತವಾಗಲೂ ಕೊಳೆ ಕ್ಲೀನ್ ಆಗ್ತದೆ. ಮತ್ತು ನಿಮಗೇ ಗೊತ್ತಾಗ್ತದಲ್ಲ, ನೀವು ಮಾಡಿ ನೋಡಿ ಒಮ್ಮೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನಿಲ್ಲಿ ವಾಷಿಂಗ್ ಮಿಷಿನಲ್ಲಿ ಹಾಕಿ ಮತ್ತು ಸೋಪಿನ ಪೌಡರ್ ಹಾಕಿ ಆನ್ ಮಾಡಿದ್ದೇನೆ. ನೋಡಿ, ಕ್ಲೀನಾಗಿ ಇದು ತಿರುಗ್ತಾ ಉಂಟು. ಅದು ಸಾಕ್ಸು ಸ್ವಲ್ಪ ಸಹ ಬಿಚ್ಕೊಳ್ಳೋದಿಲ್ಲ. ಈ ಥರ ತಿರುಗ್ತಾ ಉಂಟಲ್ಲ, ಆಗ ಸಾಕ್ಸ್ ಬಿಚ್ಚೋಗುದಿಲ್ಲ, ಟೈಟಾಗಿ ಹಾಗೇ ಇರ್ತದೆ. ನೋಡಿ, ಕೊಳೆ ಒಂದು ಎಷ್ಟಿತ್ತು ಅದು ಕರ್ಟನಲ್ಲಿ, ಹಾಲಲ್ಲಿರೋ ಕರ್ಟನಲ್ಲಿ ಜಾಸ್ತಿ ಕೊಳೆ ಅಲ್ಲ. ನೋಡಿ, ನಾನು ನೀರೆಲ್ಲ ತೆಗೆದು ಸಹ ನಿಮಗೆ ತೋರಿಸ್ತದೆ. ನೋಡಿ, ನಾನು ಹೇಗೆ ಹಾಕಿದ್ದೆ ಸಾಕ್ಸು ಅದೇ ಥರ ಉಂಟು ಅದಕ್ಕೆ. ನೀವು ಇದನ್ನು ಡ್ರೈಯರಲ್ಲಿ ಸಹ ಹಾಕ್ಕೊಳ್ಬೋದು, ಇಲ್ಲ ನೀರು ಇಳಿಯುವ ತನಕ ನೀವು ಹಾಗೆಯೇ ಬಿಡ್ಬೋದು. ನೆಕ್ಸ್ಟ್ ಬಂದು ಟೊಮೆಟೊ. ಈಗ ಟೊಮೆಟೊ ನಾವು ಪೀಸ್ ಪೀಸಾಗಿ ಬೇಯಿಸ್ಕೊಳ್ತೇವೆ. ಅದು ಹಾಗೆ ಮಾಡಿದರೆ ಒಂದೊಂದರದೇ ಸಿಪ್ಪೆ ತೆಗಿತಾ ಕೂತ್ಕೊಳ್ಬೇಕಲ್ಲ. ನಾನೊಂದು ಈಸಿಯಾಗಿರುವಂಥ ಒಂದು ಮೆಥಡ್ ನಿಮಗೆ ತೋರಿಸ್ತೇನೆ ನೋಡಿ. ಫಸ್ಟಿಗೆ ನಾವು ಇದು ಟೊಮೆಟೊದು ಅದು ಮಿಡ್ಲಲ್ಲಿ ಇರ್ತಲ್ಲ, ಅದನ್ನು ತೆಗಿಲೇಬೇಕು. ಅದನ್ನು ನಾವು ಯೂಸ್ ಮಾಡಲಿಕ್ಕಿಲ್ಲ, ಅದು ಸ್ವಲ್ಪ ಹೆಲ್ತಿಗೆ ಸೈಡ್ ಎಫೆಕ್ಟ್ ಅಂತ ಹೇಳ್ತಾರೆ. ಟೊಮೆಟೊವನ್ನು ಈ ಥರ 4 ಇದರಲ್ಲಿ ಕಟ್ ಮಾಡುವಾಗ, ಅಂದರೆ ಫುಲ್ ಕಟ್ ಮಾಡಬಾರ್ದು, ಸ್ವಲ್ಪ ಅರ್ಧ ಅರ್ಧ ಅಷ್ಟು ಕಟ್ ಮಾಡಿದರೆ ಸಾಕಾಗ್ತದೆ. ನೋಡಿದ್ರಲ್ಲ, ನೋಡಿ ಇನ್ನೂ ನಾನು ಇದು ಮಾಡಿ ತೋರಿಸ್ತೇನೆ. ಇದು ಮಿಡ್ಲಿದು ಅಷ್ಟು ಪಾರ್ಟ್ ಅದನ್ನು ತೆಗಿಬೇಕು. ನೆನಪಲ್ಲಿ ಅದನ್ನು ಮಾತ್ರ ನೀವು ಹಾಕ್ಲಿಕ್ಕೆ ಹೋಗ್ಬಿಡಿ. ಹಾಗೆ ನೀರುಳ್ಳಿಯಲ್ಲಿರುವಂಥ ಮಿಡ್ಲಿದು ಪಾರ್ಟ್ ಇರ್ತದಲ್ಲ, ಅದು ಸಹ ಹಾಕಬಾರ್ದು. ಅದು ತೆಗೆದು ನೀವು ಒಂದು 4 ಭಾಗ ಥರ ಮಾಡಿ, ಅಂದರೆ ನಾವು ಇದು ಬದನೆಕಾಯಿದು ಎಣ್ಣೆ ಬದನೆಕಾಯಿ ಮಾಡಲಿಕ್ಕೆ ಕಟ್ ಮಾಡ್ತೀವಿ ನೋಡಿ, ಅದೇ ಥರ ಕಟ್ ಮಾಡಿದರೆ ಸಾಕಾಗ್ತದೆ. ಈಸಿಯಾಗಿ ನೀವು ಇಡೀ ಟೊಮೆಟೊದೇ ಸಿಪ್ಪೆ ತೆಗಿಬೋದು, ಒಂದೊಂದರದೇ ತೆಗಿಬೇಕಂತೇನಿಲ್ಲ. ಇದು ತುಂಬ ಸುಲಭ ಇದು. ಖಂಡಿತ ನೀವು ಇದೇ ಥರ ಬೇಯಿಸ್ಕೊಂಡ್ರೆ ಕೆಲಸ ಸಹ ಬೇಗ ಆಗ್ತದೆ. ಮತ್ತು ಟೊಮೆಟೊದು ಪೇಸ್ಟ್ ಸಹ, ಅಂದರೆ ನಾವು ಕೈಯಲ್ಲಿ ಸ್ವಲ್ಪನೇ ಅದನ್ನು ಪ್ರೆಸ್ ಮಾಡುವಾಗಲೇ ಸಿಪ್ಪೆ ಕೈಯಲ್ಲಿ ಬರ್ತದೆ, ಮತ್ತು ಚೆಂದ ಬೆಂದು ಬರ್ತದೆ. ಬೇಗ ಬೇಯಲಿಕ್ಕೆ ಸಹ ಒಂದು ಟಿಪ್ ಹೇಳ್ತೇನೆ ನಿಮಗೆ. ನೋಡಿ, ಇದು ರೆಡಿಯಾಗಿದೆ. ಇಲ್ಲಿ ನಾನು ನೀರಲ್ಲಿ ಹಾಕಿದ್ನಲ್ಲ, ಇದನ್ನೀಗ ಬೇಯಿಸ್ಲಿಕ್ಕೆ ಇಟ್ಕೊಳ್ತೇನೆ. ನೀವು ಯಾವಾಗಲೂ ಟೊಮೆಟೊ ಬೇಯಿಸ್ಕೊಳ್ಳುವಾಗ ಕಲ್ಲುಪ್ಪು ಹಾಕಿ ಮತ್ತು ಸ್ವಲ್ಪ ಅರಿಶಿಣ ಪುಡಿ ಸಹ ಹಾಕ್ಕೊಳ್ಬೋದು. ಇಲ್ಲಿ ಟೊಮೆಟೊ ಸಹ ಬೆಂದು ರೆಡಿಯಾಗಿದೆ ನೋಡಿ. ಇಲ್ಲಿ ನೋಡಿ, ಒಂದು ಟೊಮೆಟೊ ಹೀಗೆ ಹಿಡಿದ್ರೆ ಸಾಕು, ಸಿಪ್ಪೆ ಇಡೀ ಸಿಪ್ಪೆ ಕೈಯಲ್ಲಿ ಬರ್ತದೆ. ನೋಡಿದ್ರಲ್ಲ, ತುಂಬ ಈಸಿ ಮಾಡಲಿಕ್ಕೆ, ಮತ್ತು ಅಂದರೆ ಕೆಲಸ ಬೇಗ ಆಗ್ತದೆ. ಒಂದೊಂದೇ ಪೀಸ್ ತೊಗೊಂಡು ಸಿಪ್ಪೆ ತೆಗೆಯುವ ಅಗತ್ಯ ಇಲ್ಲ, ಇಡೀ ಟೊಮೆಟೊದು ಸಿಪ್ಪೆ ಕೈಯಲ್ಲಿ ಬರ್ತದೆ ಈ ಥರ ಮಾಡಿದರೆ. ನೋಡಿದ್ರೆ ನಾನು ಇಲ್ಲಿ ಹಸಿಮೆಣಸಿನ್ಕಾಯಿ, ಅರಿಶಿಣ ಎಲ್ಲ ಹಾಕಿ ಬೇಯಿಸಿಟ್ಕೊಂಡಿದ್ದೆ ಟೊಮೆಟೊ ಸಾರು ಮಾಡಲಿಕ್ಕಂತೇಳಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಟೊಮೆಟೊ ಸಾರು. ಖಂಡಿತ ಈ ಟಿಪ್ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ನಿಮಗೆ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ subscribe ಮಾಡಿಕೊಂಡು ವಿಡಿಯೋ ನೋಡಿ. ಇನ್ನು ನೆಕ್ಸ್ಟ್ ಟಿಪ್ ಬಂದು ನೋಡಿ, ಇದು ನಮ್ಮದು ಬೇಸಿನ್ ಉಂಟಲ್ಲ ಪಾತ್ರೆ ತೊಳೆಯೋದು, ಅದು ಹೋಲು ಸ್ವಲ್ಪ ದೊಡ್ಡ ದೊಡ್ಡದುಂಟು. ಈಗ ಪಾತ್ರೆ ತೊಳೆಯುವಾಗ ಅನ್ನ ಎಲ್ಲ ದಾಲಾಗಲಿ ಏನಾದರೂ ಸ್ವಲ್ಪ ಉಳಿದ್ರೆ ಸೀದಾ ಹೋಗಿಬಿಡ್ತದೆ. ಹಾಗೆ ಹೋದರೆ ಮತ್ತೆ ಎಲ್ಲ ಸ್ಟ್ರಕ್ ಆಗ್ತದಲ್ಲ. ಅದಕ್ಕೆ ನಾನೆಂತ ಮಾಡಿದ್ದೆ ನೋಡಿ, ಒಂದು ಐಸ್ ಕ್ರೀಮ್ ಡಬ್ಬಿತ್ತು ಮನೆಯಲ್ಲಿ, ಅದರದ್ದು ಮುಚ್ಚಳ ತಗೊಂಡೆ. ಮುಚ್ಚಳ ಕರೆಕ್ಟಾಗಿ ಅದಕ್ಕೆ ಇದಾಗ್ತದೆ. ಅಂದರೆ ನಾನು ಒಂದು ಆನ್ಲೈನಲ್ಲಿ ತರಿಸಿದೆ, ಆದರೆ ನಮ್ಮದು ಇದಕ್ಕೆ ಅದು ಕರೆಕ್ಟ್ ಆಗೋದಿಲ್ಲ ಹೋಲಿಗೆ ಹಾಕಲಿಕ್ಕೆ. ಹಾಗಾಗಿ ನಾನು ಈ ಮುಚ್ಚಳ ನೋಡಿ, ಸೂಜಿ, ದಪ್ಪ ಸೂಜಿ ಇರ್ತದಲ್ಲ, ಅದನ್ನು ಬಿಸಿ ಮಾಡಿದ್ದಕ್ಕೆ ಹೋಲ್ ಮಾಡ್ಕೊಳ್ತಾ ಇದ್ದೇನೆ. ಇದು ಮಾತ್ರ ಹೋಲು ಸ್ವಲ್ಪ ಚಿಕ್ಕ ಚಿಕ್ಕದಾಯಿತು, ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಹೋಲ್ ಮಾಡ್ಕೊಳ್ಳಿ, ತುಂಬ ದೊಡ್ಡದಲ್ಲ, ಸಾಧಾರಣ. ಅಂದರೆ ಅನ್ನ ಅಂಥದ್ದೆಲ್ಲ ಹೊರಗೆ ಅಂದರೆ ಒಳಗಡೆಯಿಂದ ಹೋಗಬಾರ್ದು, ಅಲ್ಲಿಯೇ ನಿಲ್ಲಬೇಕು. ಆ ಥರ ಒಂದು ಹೋಲಿದ್ದರೆ ಸಾಕಾಗ್ತದೆ. ಫುಲ್ಲು ನಾನು ಹೋಲ್ ಮಾಡ್ಕೊಂಡಿದ್ದೇನೆ ಇದಕ್ಕೆ. ತುಂಬ ಒಳ್ಳೆಯದು ಅಂತೇಳಿದರೆ ನೋಡಿ, ಈಗ ಈ ಬೇಸಿಗೆಗಾಲ ಹೋಗಿ ಇನ್ನು ಮಳೆಗಾಲ ಬರುವಾಗೆಲ್ಲ ಇದು ನೀರೆಲ್ಲ ಸ್ವಲ್ಪ ಇದಾಗೋದು ಜಾಸ್ತಿ, ಈ ಕಸ ಎಲ್ಲ ಹೋಗಿ ಹೋಗಿ ಡ್ರೈನೇಜ್ ಬ್ಲಾಕ್ ಆಗ್ತದಲ್ಲ.
ಸ್ವಲ್ಪ ಹೋಲ್ ನಾನು ಜಾಸ್ತಿ ಮಾಡ್ಕೊಳ್ತಾ ಇದ್ದೇನೆ. ಅದು ಸ್ವಲ್ಪ ಹೋಲ್ ಸ್ವಲ್ಪ ದೊಡ್ಡ ದೊಡ್ಡದೇ ಮಾಡ್ಕೊಳ್ಬೇಕಾಗ್ತದೆ. ಇದು ಸ್ವಲ್ಪ ಚಿಕ್ಕದಾಯಿತು ಹೋಲೆಲ್ಲ ನಾನು ಮಾಡ್ಕೊಂಡಿದ್ದು, ನೋಡಿದ್ರಲ್ಲ. ನೋಡಿ, ಬಿಸಾಡು ವಸ್ತುವಿಂದ ಸಹ ನಾವು ಮನೆಯಲ್ಲಿ ನಮಗೆ ಅಡುಗೆ ಕೋಣೆಯಲ್ಲಿ ಸ್ವಲ್ಪ ಯೂಸ್ ಆಗುವಂಥದ್ದೆಲ್ಲ ನಾವು ಮಾಡ್ಕೊಳ್ಬೋದು. ನೋಡಿ, ಕರೆಕ್ಟಾಗಿ ಕುತ್ಕೊಳ್ತದೆ ಅದಕ್ಕೆ. ನೋಡಿ, ನೀರು ಬಿಟ್ಟು ಸಹ ನಾನು ತೋರಿಸ್ತೇನೆ. ನೀರು ಹೋಗ್ತದೆ ಅಂದರೆ ಸ್ವಲ್ಪ ಜಾಸ್ತಿ ಇದು ಏನಾದರೂ ಇದ್ದರೆ, ಇದು ಕರಿಬೇವು ಅಂಥದ್ದೆಲ್ಲ ಇದ್ದರೆ ಈಗ ಅದರಲ್ಲಿ ಹೋಗಿ ಕುತ್ಕೊಳ್ತದಲ್ಲ, ಅದನ್ನು ಹಾಗೇನೆ ಮುಚ್ಚಳ ತೆಗೆದು ನಾವು ಡಸ್ಟ್ಬಿನ್ನಿಗೆ ಆ ಕಸನ ತೆಗೆದು ಪುನಃ ಆ ಮುಚ್ಚಳ ನಾವಲ್ಲಿ ಹಾಕ್ಕೊಳ್ಬೋದು. ನೋಡಿ, ನಿಮ್ಮ ಮನೆಯಲ್ಲಿ ಹೇಗುಂಟಂತೇಳಿ ಈ ಥರದ್ದು ಏನಾದರೂ ಮುಚ್ಚಳ ಇದ್ದರೆ ಇದೇ ಥರ ನೀವು ಮಾಡಿ ಯೂಸ್ ಮಾಡಿ. ಖಂಡಿತ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ ಈ ಟಿಪ್ ಸಹ. ಹಾಗೆಯೇ ಕ್ಲೀನ್ ಮಾಡಿ ತೊಳೆದು ಸಹ ಇಡ್ಬೋದು. ಒಂದು ವೇಳೆ ನಮಗೆ ಪಾತ್ರೆ ತೊಳೆಯುವಾಗ ಏನು ಅಂದರೆ ಇದೆಲ್ಲ ಇರುವುದಿಲ್ಲ, ಅನ್ನ, ಕರಿಬೇವು, ಮೆಣಸು ಅದೆಲ್ಲ ಇರುವುದಿಲ್ಲ ಅಂತೇಳಿದರೆ ಅದನ್ನು ತೆಗೆದು ಸೈಡಿಗೆ ಇಟ್ಕೊಳ್ಬೋದು ತೊಳೆದು, ಮತ್ತು ಹಾಗೆ ನಾವು ಯೂಸ್ ಮಾಡ್ಬೋದು. ತುಂಬ ಅಂದರೆ ಒಂದೊಂದು ಸಲ ಟೀ ಪುಡಿ ಅದೆಲ್ಲ ಅಂದರೆ ತೆಗೆದು ನಾವು ಹಾಕಿರ್ತೇವೆ, ಅದು ಸಹ ಸ್ವಲ್ಪ ಸ್ವಲ್ಪ ಉಳಿತದಲ್ಲ ಪಾತ್ರೆಯಲ್ಲಿ, ಅದು ಹೋಗಿ ಕೂತ್ಕೊಳ್ತದಲ್ಲ. ಅದಕ್ಕೆ ನಾನು ಈ ಥರ ಒಂದು ಮಾಡ್ಕೊಂಡಿದ್ದೇನೆ. ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ. ಸ್ವಲ್ಪ ಹೋಲು ದೊಡ್ಡದಾಗಿ ಮಾಡ್ಕೊಳ್ಬೇಕಿತ್ತು ನಾನು, ಸ್ವಲ್ಪ ಚಿಕ್ಕದಾಯಿತು ಅದಕ್ಕೆ ಹೋಲೆಲ್ಲ ನಾನು ಮಾಡ್ಕೊಂಡಿದ್ದು. ನೀರಂದರೆ ಫಾಸ್ಟಾಗಿ ಹೋಗೋದಿಲ್ಲ. ಇನ್ನು ನೆಕ್ಸ್ಟ್ ಬಂದು ಇದು ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ಇದು. ಅಂದರೆ ಸೆಕೆ ತುಂಬ ಅಲ್ವಾ ನೋಡಿ, ಸೆಕೆಗಾಲಕ್ಕೆ ನಾನು ಹೇಳೋದು ಈ ಬೆಡ್ರೂಮಲ್ಲಿ, ಕಿಚನಲ್ಲಿ ಆಗಲಿ, ಹಾಲಲ್ಲಾಗಲಿ ಈ ಥರ ಬಿಸಿಲು ಬರುವಾಗ ನೀವು ಮಧ್ಯಾಹ್ನ ಒಂದು 11:30 12 ಗಂಟೆ ಆಗುವಾಗಲೇ ಈ ಥರ ಕ್ಲೋಸ್ ಮಾಡಿಬಿಡಬೇಕು. ಕಿಟಕಿ ಬಾಗಿಲೆಲ್ಲ ಹಾಕಿ ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಡಿ. ಕ್ಲೋಸ್ ಮಾಡಿದರೆ ಬಿಸಿಲು ಒಳಗಡೆ ಬರೋದಿಲ್ಲಲ್ಲ, ಆಗ ನಿಮಗೆ ಅಷ್ಟು ಸೆಕೆ ಅನಿಸೋದಿಲ್ಲ. ಕರ್ಟನ್ ಸಹ ಅಡ್ಡ ಮಾಡಿಬಿಡಿ ಆ ಟೈಮಲ್ಲಿ. ಮತ್ತು ಸಂಜೆ ಒಂದು 5 ಗಂಟೆ ಆಗುವಾಗ ನೀವು ಕರ್ಟನೆಲ್ಲ ಸರಿಸಿ ಮತ್ತು ವಿಂಡೋ ಓಪನ್ ಮಾಡಿ ಇಟ್ಕೊಳ್ಬೋದು ಸ್ವಲ್ಪ ಹೊತ್ತು. ಆವಾಗ ತಣ್ಣ ಗಾಳಿ ಒಳಗಡೆ ಬರ್ತದೆ. ಅದಕ್ಕೊಂದು ಈಸಿಯಾಗಿರುವಂಥ ಒಂದು ಮೆಥಡ್ ಹೇಳ್ತೀನಿ ನೋಡಿ. ಈ ಥರ ಬಿಸಾಡುವಂಥದ್ದು ಗರಟೆ ಏನಾದರೂ ಗರಟೆ ಚಿಪ್ಪು ಇರ್ತದಲ್ಲ, ಅದರಲ್ಲಿ ಸಹ ನಾವು ರೂಮನ್ನು ಕೋಲ್ಡ್ ಮಾಡಿ ಇಟ್ಕೊಳ್ಬೋದು. ಒಂದು ಬೇಸಿನ್ ತೊಗೊಳ್ಳಿ, ಸ್ವಲ್ಪ ದೊಡ್ಡದೇ ತೊಗೊಳ್ಳಿ. ಇದು ನಾನು ತೊಗೊಂಡು ಸ್ವಲ್ಪ ಚಿಕ್ಕದಾಯಿತು. ಅದರಲ್ಲಿ ನೀರೊಂದು ಫುಲ್ ಹಾಕಿ, ಅದರಲ್ಲಿ ಗರಟೆ ಚಿಪ್ಪಿಡಿ ಮತ್ತು ನೀರು ಫುಲ್ ಹಾಕಿ ಇದನ್ನು ನೀವು ಫ್ರೀಝರಲ್ಲಿ ಇಟ್ಕೊಳ್ಬೇಕಾಗ್ತದೆ. ನೋಡಿ, ಇದು ಐಸ್ ಕಟ್ಟಿದಲ್ಲ, ಇದ್ರ ನಂತರ ಐಸ್ ಕಟ್ಟಿದ ನಂತರ ನೀವು ರಾತ್ರಿ ಮಲಗೋ ಟೈಮಲ್ಲಿ ರೂಮಲ್ಲಿ ಇಟ್ಕೊಳ್ಬೇಕು. ಅಂದರೆ ಈಗ ಟೇಬಲ್ ಫ್ಯಾನೆಲ್ಲ ನಾವು ಹಾಕಿದರೆ ಆ ಟೇಬಲ್ ಫ್ಯಾನ್ ಒಂದು ಎದುರುಗಡೆ ಇದನ್ನು ಇಟ್ಕೊಂಡ್ರೆ ಆ ಗಾಳಿ ಬೀಸುವಾಗ ನಮಗೆ ಸಹ ಒಂದು ಕೋಲ್ಡಾಗಿ ಗಾಳಿ ಬರ್ತದೆ. ಖಂಡಿತವಾಗಲೂ ಟ್ರೈ ಮಾಡಿ, ಇದು ತುಂಬ ಹೆಲ್ಪ್ ಆಗ್ತದೆ. ಮತ್ತು ಅಂದರೆ ಈಗ ನಾವು ಇದು ಮೇಲ್ಗಡೆ ಅದರ ಸೀಲಿಂಗ್ ಫ್ಯಾನ್ ಇದ್ದರೂ ಸಹ ಇದು ಯೂಸ್ಫುಲ್ ಆಗಿದೆ.
ತುಂಬ ಈಸಿ ಅಲ್ಲ ನೋಡಿ, ಬಿಸಾಡುವಂಥ ಒಂದು ಗರಟೆ ಚಿಪ್ಪಿಂದ ಸಹ ನಾವು ಈ ಥರ ಒಂದು ಕೂಲಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಇನ್ನೊಂದು ಟಿಪ್ ಬಂದು, ನಾನಿಲ್ಲಿ ಕೋಲ್ಡ್ ನೀರು ತೊಗೊಂಡಿದ್ದೇನೆ. ಕೋಲ್ಡ್ ನೀರಿಲ್ಲ ಅಂತೇಳಿದರೆ ನೀವು ನಾರ್ಮಲ್ ನೀರಿಗೇ ಐಸ್ ಕ್ಯೂಬ್ಸ್ ಹಾಕಿ ಅದರಲ್ಲಿ ಸ್ವಲ್ಪ ಡೆಟಾಲ್ ಹಾಕಿ ನೀವು ಮನೆಯನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ. ಒಂದು ಸಂಜೆ 4ರಿಂದ 5 ಗಂಟೆಯಲ್ಲಿ ನೀವು ನೀಟಾಗಿ ಕ್ಲೀನಾಗಿ ಒರೆಸಿದರೆ ಕೋಲ್ಡಾಗಿರ್ತದೆ. ಹಾಗೆಯೇ ನೋಡಿ, ನೀವು ಇಲ್ಲಿ ಇದು ಟೇಬಲ್ ಫ್ಯಾನೆಲ್ಲ ಆನ್ ಮಾಡ್ಕೊಳ್ಳೋದಿದ್ರೆ ಅದು ಸಹ ನೀವು ವಿಂಡೋ ಸೈಡಿಗೆ ಮುಖ ಮಾಡಿ ಇಟ್ಕೊಳ್ಬೇಕಾಗ್ತದೆ. ವಿಂಡೋ ಸೈಡಿಗೆ ನೀವು ಮುಖ ಮಾಡಿ ಇಟ್ಟರೆ ಬಿಸಿ ಗಾಳಿ ಏನಾದರೂ ಒಳಗಡೆ ಬರ್ತಾಯಿದ್ರೆ ಅದು ಹೊರಗಡೆ ಹೋಗ್ತದೆ ಆ ಟೈಮಲ್ಲಿ, ಮತ್ತು ಕೋಲ್ಡು ಇದು ಒಳಗಡೆ ಬರ್ತದೆ ಗಾಳಿ. ಹಾಗೆಯೇ ಇನ್ನೊಂದು ಟಿಪ್ ಬಂದು ನೋಡಿ, ಬೆಡ್ಶೀಟ್ ಈ ಥರ ಇರ್ತದಲ್ಲ, ಈ ಬೆಡ್ಶೀಟನ್ನು ಸ್ವಲ್ಪ ನೀವು ಒದ್ದೆ ಮಾಡ್ಕೊಳ್ಳಿ. ನಾರ್ಮಲ್ ನೀರಲ್ಲಿ ಸ್ವಲ್ಪ ಒದ್ದೆ ಮಾಡ್ಕೊಳ್ಳಿ. ಅದನ್ನು ಒದ್ದೆ ಅಂದರೆ ಸ್ವಲ್ಪ ಅದರಲ್ಲಿ ಮುಳುಗಿಸಿ ಸ್ವಲ್ಪ ಗಟ್ಟಿಯಾಗಿ ಹಿಂಡಿ ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು. ಫ್ರೀಝರಲ್ಲ, ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ಅದು ಕೋಲ್ಡ್ ಆಗ್ತದಲ್ಲ, ಆ ಕೋಲ್ಡ್ ಆಗಿದ್ದನ್ನು ಬೆಡ್ಶೀಟನ್ನು ನೀವು ರಾತ್ರಿ ಮಲ್ಕೊಳ್ಳುವಾಗ ಇದು ವಿಂಡೋ ಹತ್ರ ಹಾಕ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಏನಾದರೂ ರೂಮಲ್ಲಿ ಈ ಥರ ಬಟ್ಟೆ ಒಣಗಿಸ್ಲಿಕ್ಕೆಲ್ಲ ಬಳ್ಳಿ ಎಲ್ಲ ಕಟ್ಟಿರ್ತೇವಲ್ವ, ಅದ್ರ ಮೇಲೆ ಹಾಕ್ಕೊಂಡ್ರೂ ಸಹ ನಿಮಗೆ ಆ ಫ್ಯಾನ್ ಗಾಳಿ ಅದಕ್ಕೆ ತಾಗಿ ನೀವು ರೂಮೆಲ್ಲ ಕೋಲ್ಡಾಗಿರ್ತದೆ ಮತ್ತು ಸೆಕೆ ಆಗೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ಹಾಗೆಯೇ ನೀವು ಇನ್ನೊಂದು ಕರ್ಟನ್ ಇದು ಮಾಡ್ಕೊಳ್ಬೋದು. ನೀವು ಈ ಕರ್ಟನ್ನು ನೀವು ಬಿಟ್ಕೊಳ್ತೀರಲ್ಲಿ, ಒಂದು ವೇಳೆ ಕರ್ಟನ್ ಬೇಡ ಅಂತ ಹೇಳಿದ್ರು ಸಹ ನೀವು ಒಂದು ಬಟ್ಟೆ ಹಾಕ್ಕೊಳ್ಬೋದು ಅಲ್ಲಿ. ಅದಕ್ಕೆ ನೀವು ನೀರಿಂದ ಸ್ಪ್ರೇ ಮಾಡಬೇಕು. ತುಂಬ ಹೊತ್ತು ಅಂದರೆ ಸ್ವಲ್ಪ ಒದ್ದೆ ಆಗುವಷ್ಟು ನೀವು ಅದನ್ನು ಸ್ಪ್ರೇ ಮಾಡ್ತಾ ಇರಬೇಕಾಗ್ತದೆ. ಆಗ ನಿಮಗೆ ಬಿಸಿಯಾದಂಥ ಒಂದು ಗಾಳಿ ಬಂದರೂ ಸಹ ಆ ತಣ್ಣೀರಲ್ಲಿ ನಾವು ಒದ್ದೆ ಮಾಡಿರ್ತೇವಲ್ವ, ಕರ್ಟನ್ ಆಗಲಿ ಅಥವಾ ಒಂದು ಬಟ್ಟೆ ಆಗಲಿ, ಆಗ ಬಿಸಿಲು ಒಳಗಡೆ ಬಂದರೂ ಸಹ ನಿಮಗೆ ಸೆಕೆ ಆಗೋದಿಲ್ಲ, ತಣ್ಣಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನೊಂದು, ಈ ಸೆಕೆಗಾಲದಲ್ಲಿ ನಮಗೆ ಅಡುಗೆ ಕೋಣೆಯಲ್ಲಿ ನಿಲ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಸೆಕೆ ಆಗ್ತದೆ. ಅಂದರೆ ಬೆಂಕಿ ಉರಿ ಸಹ ಇರ್ತದಲ್ಲ, ಮತ್ತು ಎಲ್ಲ ಪಾತ್ರೆ ಎಲ್ಲ ಬಿಸಿ ಬಿಸಿಯಾಗಿರ್ತದೆ, ನಮಗೆ ಅಡುಗೆ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ಆ ಟೈಮಲ್ಲಿ. ಆದಷ್ಟು ನಿಮ್ಮ ಮನೆಯಲ್ಲಿ ಏನಾದರೂ ಮಣ್ಣಿನ ಮಡಕೆ ಎಲ್ಲ ಇದ್ದರೆ ಅದನ್ನೇ ಜಾಸ್ತಿ ಯೂಸ್ ಮಾಡಿ. ಅಂದರೆ ಸ್ಟೀಲಿದು ಪಾತ್ರೆ ಅಂತೆಲ್ಲ ಯೂಸ್ ಮಾಡೋಕ್ಕಿಂತ ಅಂಥದ್ದು ಯೂಸ್ ಮಾಡ್ಬೋದು. ಮತ್ತು ಕಿಟಕಿಯ ಇದು ವಿಂಡೋ ಇರ್ತದಲ್ಲ ಕಿಚನಲ್ಲಿ, ಅಲ್ಲಿ ಸಹ ನೀವು ಈ ಥರ ಒಂದು ಶಾಲು ಅಥವಾ ಏನಾದರೂ ಒಂದು ಕಾಟನ್ದು ಬಟ್ಟೆ ಎಲ್ಲ ಇದ್ದರೆ ಹಾಕಿ ಅದನ್ನು ಸಹ ನೀವು ಸ್ವಲ್ಪ ನೀರಲ್ಲಿ ಒದ್ದೆ ಮಾಡಿ ಇದು ಮಾಡಿ. ಇನ್ನೊಂದು ಸ್ಪ್ರೇ ರೆಡಿ ಮಾಡ್ಕೊಳ್ಬೇಕಾಗ್ತದೆ ಕಿಚನಿಗೆ. ಇದಕ್ಕೆ ಕೂಲಿಂಗ್ ಸ್ಪ್ರೇ ಅಂತಲೇ ಹೇಳ್ತಾರೆ. ಇದಕ್ಕೇನಿಲ್ಲ ನೋಡಿ, ತಣ್ಣೀರು ಬೇಕಾಗ್ತದೆ, ಆಮೇಲೆ ಪುದೀನದು ರಸ ಸ್ವಲ್ಪ, ಆಮೇಲೆ ರೋಸ್ ವಾಟರ್ ಹಾಕ್ಕೊಳ್ಳಿ. ಅದರ ನಂತರ ನೀಲಗಿರಿ ಎಣ್ಣೆ, ನನ್ನ ಹತ್ರ ನೀಲಗಿರಿ ಎಣ್ಣೆ ಅಂತೇಳಿದರೆ ಅದೇ ಇರೋದು, ಇಲ್ಲ ಅಂತೇಳಿದರೆ ನೀಲಗಿರಿ ಎಣ್ಣೆ ಇದರಲ್ಲೆಲ್ಲ ಸಿಗ್ತದಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿ ನೀವು ಒಂದು ಸ್ಪ್ರೇ ಬಾಟಲ್ ಹಾಕಿಟ್ಕೊಂಡ್ರೆ ಅದನ್ನು ನೀವು ಗೋಡೆಗೆ, ಕೌಂಟರ್ ಟಾಪ್ ಮತ್ತು ಪರದೆ ಮೇಲೆಲ್ಲ ಅದನ್ನು ಸ್ಪ್ರೇ ಮಾಡಿಕೊಂಡ್ರೆ ಅದರ ಸ್ಮೆಲ್ ಸಹ ಒಳ್ಳೆ ಆಗ್ತದೆ, ಮತ್ತು ಅಷ್ಟು ಸೆಕೆ ಅನಿಸೋದಿಲ್ಲ, ಮತ್ತು ಅಡುಗೆ ಕೋಣೆ ಸಹ ಸ್ವಲ್ಪ ಕೂಲಾಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ ಈ ಸ್ಪ್ರೇ ಒಂದು ತುಂಬ ಒಳ್ಳೆ. ನೋಡಿ, ನಾನು ಮಾಡಿಟ್ಕೊಂಡಿದ್ದೆ, ಸ್ವಲ್ಪ ಖಾಲಿ ಆಗಿದೆ, ಇನ್ನೂ ಸಹ ಮಾಡ್ಕೊಳ್ಬೇಕು. ಖಂಡಿತ ಇದರಿಂದ ತುಂಬ ಒಂದು ಒಳ್ಳೇದು ಇದಾಗ್ತದೆ ನಮಗೆ ಕಿಚನಲ್ಲಿ ಅಡುಗೆ ಮಾಡ್ಕೊಳ್ಳುವಾಗೆಲ್ಲ. ಮತ್ತು ಬೆಂಕಿ ಉರಿಯಲ್ಲೇ ಇರುವಾಗ ಅದ್ರ ಹತ್ರ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ನೀವು ಸ್ಟೋವೆಲ್ಲ ಆಫ್ ಮಾಡಿದ ಮೇಲೆ ಇದನ್ನೆಲ್ಲ ನೀವು ಯೂಸ್ ಮಾಡ್ಬೋದು. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ 12ರಿಂದ 4 ಗಂಟೆ ತನಕ ಕಿಟಕಿ ಬಾಗಿಲನ್ನು ಆದಷ್ಟು ನೀವು ಕ್ಲೋಸ್ ಮಾಡಿಡಿ, ಅದರ ನಂತರ ನೀವು ಓಪನ್ ಮಾಡಿ.
ನಾನು ಹೇಳಿದ ಎಲ್ಲ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ಒಂದು ಐಸ್ ನೀರು ಅಂದರೆ ಕೋಲ್ಡ್ ನೀರು ಇಲ್ಲ ಅಂತೇಳಿದರೆ ನಾರ್ಮಲ್ ನೀರಿಗೆ ನೀವು ಐಸ್ ಕ್ಯೂಬ್ಸ್ ಹಾಕಿ ನೆಲ ಒರೆಸಿ, ಅದರಿಂದ ಸಹ ನಿಮಗೆ ಒಳ್ಳೆಯದೊಂದು ನಿದ್ರೆ ಸಹ ಬರ್ತದೆ. ಖಂಡಿತ ಇದು ಸಹ ಎಲ್ಲ ಟಿಪ್ಸ್ ಸಹ ತುಂಬ ಯೂಸ್ಫುಲ್ ಆಗಿದೆ. ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಸಹ ಒಂದು ಹೆಲ್ಪ್ ಆಗ್ತದೆ ಅಂದ್ಕೊಳ್ತೇನೆ ನಾನು. ವಿಡಿಯೋ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ಖಂಡಿತ ಈ ಸ್ಪ್ರೇ ಒಂದು ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಉಪಯೋಗ ಆಗ್ತದೆ. ಆಮೇಲೆ ನಮಗೆ ಕಿಚನಲ್ಲಿ ಕೆಲಸ ಮಾಡಲಿಕ್ಕೆ ಸಹ ಈಸಿ ಆಗ್ತದೆ. ಅಂದರೆ ಸೆಕೆ ಕಮ್ಮಿ ಆದಾಗ ಕೆಲಸ ನಮಗೆ ಮಾಡ್ಕೊಳ್ಬೋದಲ್ವಾ. ವಿಡಿಯೋ ನೋಡಿದ್ದಕ್ಕೆ thank you.